ಒಂಥರ ನೆಮ್ಮದಿ ಸಿಕ್ತು. ಎಂಥ ಟೈಮಲ್ಲಿ ಬಂದಿದ್ದೀವಿ ನೋಡು.
ಒಳ್ಳೆ ವಿದ್ಯೆ ಬುದ್ಧಿ ಕೊಡಪ್ಪ.
ಧ್ಯಾನ ಮಾಡಬೇಕು ಅಂತ ಅನ್ನಿಸ್ತು. ಇಡೀ ನಮ್ಮ ಭಾರತದಲ್ಲೇ ಫೇಮಸ್ ಆಗಿರೋಂಥ ಪ್ರಸಾದ ಅದು. ನಾವು ಊಟ ನದಿಗೆ ಹೊರಟ್ವಿ, ಸ್ನಾನ ಮಾಡೋಣ ಅಂತಂದು.
ಚಂದ್ರ ಐತೆ, ಶಿವನ್ ತಲೆ ಮೇಲೆ ಕಂಡಂಗೆ ಕಾಣಿಸ್ತೈತೆ.
ನಾವು ದೇವ್ರ ದರ್ಶನ ಮಾಡ್ಕೊಂಬರೋಣ. ವೆರೈಟಿ ವೆರೈಟಿ ಫಿಶ್ಗಳಿದ್ದಾವೆ ಇಲ್ಲಿ. ಅಲ್ಲಿಂದ ಆಚೆ ಬರೋದಕ್ಕೆ ಮನ್ಸು ಬರಲ್ಲ, ಅಷ್ಟು ನಾವು ರೂಮಿಗೆ ಬಂದ್ವಿ, ಡ್ರೆಸ್ ಚೇಂಜ್ ಮಾಡ್ಕೊ.
ಕುಕ್ಕೆ ಸುಬ್ರಹ್ಮಣ್ಯ ಪಯಣ ಕುಕ್ಕೆಯ ಕಡೆಗೆ. ಇವ್ರು ಮಾತ್ರ ಚೇಂಜ್.
ಇಷ್ಟೊತ್ತು ನಮ್ಮ ಧರ್ಮಸ್ಥಳದ ಪ್ರಯಾಣವನ್ನು
ಎಲ್ಲರಿಗೂ ಸುಸ್ವಾಗತ.
ಊಟ ಮುಗಿಸ್ಕೊಂಡು ಮಕ್ಕಳು ಅಂತೂ ಇಷ್ಟ ಆಯಿತು. ಮಳೇಲಿ ಕಾಫಿ ತೊಗೊಂಡು ಕುಡಿದ್ವಿ. ಅವರು ಐಸ್ ಕ್ರೀಮ್ ತೊಗೊಂಡು ತಿಂತಾ ಇದ್ದಾರೆ ಆ ಕೋಲ್ಡ್ನಲ್ಲಿ. ಅಪ್ಪ, ನನಗಂತೂ ಆಗಲ್ಲ. ನಮಗಂತೂ ಹೊರಡ್ತು, ಮಳೆ ಅಂತೂ ನಿಂತಿರ್ಲಿಲ್ಲ. ನನಗಂತೂ ಮನಸ್ಸಿಗೆ ಒಂಥರ ನೆಮ್ಮದಿ ಸಿಕ್ತು.
ವಾವ್, ಎಂಥ ಟೈಮಲ್ಲಿ ಬಂದಿದ್ದೀವಿ ನೋಡು.
ಭಗವಂತ ಶ್ರೀ ಮಂಜುನಾಥ ಸ್ವಾಮಿ ಕಾಪಾಡಪ್ಪ. ಕಾಲು ಮುದ್ರಪ್ಪ, ಕಾಲು ಮುರಿಬಾರ್ದು. ಭಗವಂತನ ಕೈ ಮುಖ. ಸ್ವಾಮಿ ಮಂಜುನಾಥ ಸ್ವಾಮಿ ಕಾಪಾಡಪ್ಪ, ಒಳ್ಳೆ ವಿದ್ಯೆ ಬುದ್ಧಿ ಕೊಡಪ್ಪ.
ಒಳ್ಳೆ ವಿದ್ಯೆ ಬುದ್ಧಿ ಕೊಡಪ್ಪ.
ಅಲ್ಲಿದ್ದಿದ್ದ ವಾತಾವರಣ ನೋಡಿ ನನಗೂ ಸ್ವಲ್ಪ ಹೊತ್ತು ಧ್ಯಾನ ಮಾಡಬೇಕು ಅಂತ ಅನ್ನಿಸ್ತು. ಆ ಧ್ಯಾನ ಮಾಡೋಕ್ಕೆ ತುಂಬ ಒಳ್ಳೆ ಜಾಗ ಆಗಿತ್ತು ಅವತ್ತು. ಅಷ್ಟು ಚೆನ್ನಾಗಿತ್ತು, ಅಷ್ಟು ಸೈಲೆಂಟಾಗಿ. ಅದು ಧರ್ಮಸ್ಥಳದಲ್ಲಿ ನಿಜವಾಗ್ಲೂ ಪುಣ್ಯ ಮಾಡಿರಬೇಕು, ಆ ಥರ ಸಮಾಧಾನವಾಗಿ ಕೂತ್ಕೊಂಡು ಧ್ಯಾನ ಮಾಡಬೇಕು ಅಂತಂದರೆ. ನನಗೆ ಅವಕಾಶ ಸಿಕ್ತು. ಅಲ್ಲಿ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ದೇವ್ರನ್ನ ನೆನೆಸಿ, ಅದಾದಮೇಲೆ ಸ್ವಲ್ಪ ಊಟ ಟೈಮ್ ಆಯಿತು, ಊಟ ಮಾಡೋಣ ಅಂತ ಊಟಕ್ಕೆ ಹೋದ್ವಿ. ಇನ್ನು ಧರ್ಮಸ್ಥಳದ ಊಟದ ಬಗ್ಗೆ ನಿಮ್ಮ ಹತ್ರ ಏನು ಹೇಳಂಗೆ ಇಲ್ಲ. ಇಡೀ ನಮ್ಮ ಭಾರತದಲ್ಲೇ ಫೇಮಸ್ ಆಗಿರೋವಂಥ ಪ್ರಸಾದ ಅದು. ನಾವು ಊಟ ಮುಗಿಸಿ ಬಂದು ಮಲ್ಕೊಂಡ್ವಿ. ಅದಾದಮೇಲೆ ಬೆಳಗ್ಗೆ 4:30ಗೆ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು 4:30 ಬೆಳಗಿನ ಜಾವ. ಫ್ರೆಶ್ ಅಪ್ ಆಗಿಬಿಟ್ಟು ನಾವು ನದಿಗೆ ಹೊರಟ್ವಿ ಸ್ನಾನ ಮಾಡೋಣ ಅಂತಂದ್ಬಿಟ್ಟು. ನನ್ನ ಮಕ್ಕಳಂತೂ ಫುಲ್ ಎಕ್ಸೈಟಲ್ಲಿದ್ದಾರೆ ನದೀಲಿ ಸ್ನಾನ ಮಾಡೋಕ್ಕೆ. ಧರ್ಮಸ್ಥಳಕ್ಕೆ ಬಂದಾಗ ಅದು ನೇತ್ರಾವತಿ ನದಿಲಿ ಸ್ನಾನ ಮಾಡಿದ್ರೆ ಒಂದು ಸೂಪರ್ ಎಕ್ಸ್ಪೀರಿಯನ್ಸ್ ಅದು.
ನೋಡಿ ಚಂದ್ರ, ಇವತ್ತು ಪೌರ್ಣಮಿ, ಅದಕ್ಕೆ ಚಂದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ದೇವಸ್ಥಾನದ ಮೇಲೆ.
ಬೆಳಗಿನ ಜಾವ ಈ ಥರ ಬರ್ತದೆ. ಬೆಳಗಿನ ಜಾವ ಅದು 5:30.
ಟೈಮ್ 5:30 ಆಗೈತೆ. ಇವಾಗ ನದಿಗೆ ಹೋಗ್ತಾ ಇದೀವಿ ನಾವು.
ಅಲ್ಲೊಂದು ದೇವಸ್ಥಾನ ಇನ್ನೂ ಐತಾ, ಇನ್ನೂ ದರ್ಶನ ಶುರುವಾಗಿಲ್ಲ, ಕ್ಯೂ ನಿಂತವ್ರೆ ಅಷ್ಟೇ.
ನೋಡಿ ಧರ್ಮಸ್ಥಳ ಇದ್ರ ಮೇಲೆ ಇವತ್ತು ಪೌರ್ಣಮಿ ಇರೋದ್ರಿಂದ ಚಂದ್ರ ಐತೆ, ಶಿವನ್ ತಲೆ ಮೇಲೆ ಕಂಡಂಗೆ ಕಾಣಿಸ್ತೈತೆ.
ಅಂತಂದ್ಬಿಟ್ಟು ರೂಮಿಗೆ ಬಂದ್ವಿ. ರೂಮಲ್ಲಿ ನೀಟಾಗಿ ರೆಡಿ ಆಗಿಬಿಟ್ಟು ಹೋಗೋಣ ಅಂದ್ಬಿಟ್ಟು. ಬಟ್ ರೂಮಲ್ಲಿ ನನ್ನ ಮಗಳಿಗೊಬ್ಳು ಫ್ರೆಂಡ್ ಸಿಕ್ಕಿದ್ಲು, ಪಕ್ಕದ ರೂಮ್ನವ್ರಂತೆ. ನೋಡಿ ಇಬ್ಬರು ಎಷ್ಟು ಫ್ರೆಂಡ್ ಆಗಿಬಿಟ್ಟಿದ್ದಾರೆ, ಅಲ್ಲೇ ಕ್ಲೋಸ್ ಆಗಿದ್ದಾರೆ. ಇನ್ನು ತುಂಬ ಕಷ್ಟ ಸುಖ ಮಾತಾಡ್ತಾ ಇದ್ದಾರೆ.
ರೆಡಿಯಾಗಿ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ ನೋಡಿ.
ನಮ್ಮ ಮನೆಯವ್ರು ನೋಡಿ ಪಂಚೆ ಹಾಕ್ಕೊಂಡು ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿದ್ದಾರೆ. ಸೊ ನಾವು ಕೂಡ ಟ್ರೆಡಿಷ್ನಲ್ ಆಗಿ ರೆಡಿ ಆಗಬೇಕು. ದೇವಸ್ಥಾನ ಅಂದಮೇಲೆ ಟ್ರೆಡಿಷ್ನಲ್ ಆಗಿ ರೆಡಿ ಆದ್ರೇ ಒಂಥರ ಲುಕ್ಕು. ಅದರಲ್ಲೂ ಧರ್ಮಸ್ಥಳಕ್ಕೆ ಹೋದಾಗಂತೂ ನಮಗಂತೂ ತುಂಬ ಖುಷಿನೇ ಇರುತ್ತೆ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿ ದರ್ಶನ ಮಾಡೋದಕ್ಕೆ.
ಎಷ್ಟೇ ರೆಡಿ ಆದರೂ ಏನೋ ಒಂದು ಮಿಸ್ಸಿಂಗ್ ಎಲ್ಲ ಅನ್ನಿಸ್ತು. ಅದಕ್ಕೆ ನಮ್ಮ ಮನೆಯವ್ರ ಹತ್ರ ಹೂವು ಕೊಡಿಸಿ ಅಂತ ಕೇಳಿದೆ.
ಹೂವು ತಗೊಂಡು ಹೂವು ಮಾಡ್ಕೊತಾವ್ರೆ. ದರ್ಶನಕ್ಕೆ ಹೋಗ್ಬೇಕು.
ಫೈನಲಿ ಎಲ್ಲ ರೆಡಿಯಾಗಿದ್ದಾಯಿತು. ಈಗ ದರ್ಶನಕ್ಕೆ ಹೋಗೋದು ಒಂದೇ ಬಾಕಿ. ಅಷ್ಟು ದೂರದಿಂದ ಜರ್ನಿ ಮಾಡ್ಕೊಂಡು ಬಂದ ಕಾರಣ ಈಗ ಅನಿಸೋಂಥ ಟೈಮು ಮಂಜುನಾಥ ಸ್ವಾಮಿ ದರ್ಶನ. ಅದಕ್ಕೋಸ್ಕರನೇ ಇಷ್ಟು ಹೊತ್ತು ಕಾದು ಫೈನಲಿ ಆ ಟೈಮ್ ಬಂತು. ಸ್ವಾಮಿ ದರ್ಶನ ಮಾಡೋವಂಥ ಟೈಮ್ ಬಂದೇ ಬಿಡ್ತು. ಬನ್ನಿ, ನಾವು ದೇವ್ರ ದರ್ಶನ ಮಾಡ್ಕೊಂಬರೋಣ. ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಇವಾಗ ಈ ಥರ ಹೊಸ್ದಾಗಿ ಮಾಡಿದ್ದಾರೆ ನೋಡಿ.
ನೋಡಿ, ಹಾಲ್ 2,
ಹೆಂಗ್ ಮಾಡೋದು ನೋಡಿ.
ಹಾಲ್ 3, 4, 5, 6. ಅಲ್ಲಿ ಹಿಂಗೆ ಹೋಗ್ಬೇಕು.
ಅಲ್ಲೇ ಕೂತ್ಕೊಳ್ಳೋದಾ?
ನೋಡಿ, ಇದೆಲ್ಲ ಇದು ದರ್ಶನಕ್ಕೆ ಕ್ಯೂನಲ್ಲಿ ನಿಂತ್ಕೊತಾರಲ್ಲ, ಆವಾಗ ತಿರುಪತಿಲಿ ಮಾಡಿದಾರಂತೆ, ನಂಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಕ್ಯೂ ನಿಂತ್ಕೊಳ್ಳೋ ಜನಗಳನ್ನ ನಿಂತ್ಕೊಳ್ಳೋದ್ರ ಬದಲು ಕೂತ್ಕೊಳ್ಳೋ ಥರ ಮಾಡಿದ್ದಾರೆ. ಒಂದೊಂದು ಹಾಲ್ ಅಂತ ಮಾಡಿದ್ದಾರೆ, 6 ಹಾಲ್ಗಳನ್ನ ಮಾಡಿದ್ದಾರೆ. ಅಲ್ಲಿ ಕೂತ್ಕೊಳ್ಳೋದು, ವೆಯ್ಟ್ ಮಾಡೋದು, ಆಮೇಲೆ ಕ್ಯೂ ಮುಂದೆ ಹೋದಾಗ ಮುಂದಕ್ಕೆ ಹೋಗಿ ಇದು ದರ್ಶನ ಮಾಡೋದು, ಆ ಥರ. ನಮಗಂತೂ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಜನ ಕಡಿಮೆ ಇದ್ದರೂ ಬೇಗ ದರ್ಶನ ಆಯಿತು. ಅದಾದಮೇಲೆ ದೇವಸ್ಥಾನದ ಎದುರುಗಡೆನೇ ಫಿಶ್ ಮ್ಯೂಸಿಯಂ ಇದೆ.
ಇಲ್ಲಿ ಬನ್ನಿ. ಹಾಂ.
ನಾವೀಗ ಫಿಶ್ ಮ್ಯೂಸಿಯಮ್ಗೆ ಬಂದಿದ್ದೀವಿ. ಇಲ್ಲಿ ಫಿಶ್ಗಳನ್ನ ತುಂಬ ಚೆನ್ನಾಗಿ ಸಾಕಿದ್ದಾರೆ. ತುಂಬ ವೆರೈಟೀಸ್ ಇದ್ದಾವೆ ಫಿಶಸ್ಸು. ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಖುಷಿ ಆಗುತ್ತೆ. ಅದಕ್ಕೋಸ್ಕರ ನಾವು ಮಕ್ಳಿಗೆ ತೋರಿಸೋಣ ಅಂತ ಬಂದಿದ್ದೀವಿ. ನೋಡಿ, ಕಲರ್ ಕಲರ್ ಫಿಶು ತುಂಬ ಚೆನ್ನಾಗಿದೆ ಮಾತ್ರ ನೋಡೋದಕ್ಕೆ. ವೆರೈಟಿ ವೆರೈಟಿ ಫಿಶ್ಗಳಿದ್ದಾವೆ ಇಲ್ಲಿ. ಸೊ ಅದಾದಮೇಲೆ ಇಲ್ಲಿ ಅಕ್ವೇರಿಯಂ ನೋಡಿ, ಇದು ಒಳಗಡೆ ಫಿಶ್ ಅಕ್ವೇರಿಯಮ್ನು. ಇಲ್ಲೂ ಅಷ್ಟೇ ತುಂಬ ವೆರೈಟಿ ಫಿಶ್ಗಳಿದ್ದಾವೆ. ಅಲ್ಲಿಗಿಂತ ಇಲ್ಲಿ ಜಾಸ್ತಿ ಇದ್ದಾವೆ. ಇದು ನೋಡಿ, ಇದು ಹೆಸರೆಲ್ಲ ನನಗೆ ಗೊತ್ತಿಲ್ಲ. ತುಂಬಾ ವೆರೈಟೀಸ್ ಇದ್ದಾವೆ. ನೋಡೋದಕ್ಕೆ ತುಂಬ ಚೆನ್ನಾಗಿದ್ವು. ಮಕ್ಳಿಗಂತೂ ತುಂಬ ಖುಷಿ ಆಯಿತು. ನೋಡ್ತಾ ಇದ್ದರೆ ಅಲ್ಲಿಂದ ಆಚೆ ಬರೋದಕ್ಕೆ ಮನಸ್ಸು ಬರಲ್ಲ, ಅಷ್ಟು ಚೆನ್ನಾಗಿದ್ದಾವೆ ಫಿಶ್ಶು. ಇಲ್ಲಿ ಅಕ್ವೇರಿಯಂ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನಾವು ಸ್ವಲ್ಪ ಅಕ್ವೇರಿಯಂ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ನಾನು ನೋಡಿರಲಿಲ್ಲ ಯಾವ ಥರ ಕ್ಲೀನ್ ಮಾಡ್ತಾರೆ ಅಂತ, ಅಲ್ಲಿ ನೋಡಿದ್ವಿ. ಅದಾದಮೇಲೆ ನಮಗೆ ತುಂಬ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ಬೇಗ ಬೇಗ ಬಂದು ಟಿಫನ್ ಮಾಡ್ಕೊಂಡ್ವಿ. ಬೇಗ ಎದ್ದಿದ್ದಕ್ಕೋಸ್ಕರ ಮತ್ತು ನದಿಲಿ ಸ್ನಾನ ಮಾಡಿದ್ವಿ, ಹಂಗಾಗಿ ಹಸಿವು ತುಂಬ ಆಗಿತ್ತು. ಸೊ ಹೋಟೆಲ್ಗೆ ಹೋಗಿ ಟಿಫನ್ ಮಾಡಿಕೊಂಡು ನಾವು ರೂಮಿಗೆ ಬಂದ್ವಿ. ಡ್ರೆಸ್ ಚೇಂಜ್ ಮಾಡಿಕೊಂಡು ರೆಡಿ ಆದ್ವಿ.
ಧರ್ಮಸ್ಥಳ ಮುಗಿಸಿ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ರೂಮ್ ಖಾಲಿ ಮಾಡ್ಕೊಂಡು ಕುಕ್ಕೆ ಕಡೆ ಹೊರಟಿದ್ವಿ. ನಮ್ಮ ಪಯಣ
ಈಗ ಕುಕ್ಕೆ ಸುಬ್ರಹ್ಮಣ್ಯ.
ಕುಕ್ಕೆಯ ಕಡೆಗೆ, ಪಯಣ ಕುಕ್ಕೆಯ ಕಡೆಗೆ.
ಪಯಣ ಕುಕ್ಕೆಯ ಕಡೆಗೆ.
ಸೇಮ್ ಪಿಂಚು.
Same colour. ಇವ್ರು ಮಾತ್ರ ಚೇಂಜ್.
ತುಂಬ ಚೆನ್ನಾಗಿತ್ತಿದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೊತ್ತು ನಮ್ಮ ಧರ್ಮಸ್ಥಳದ ಪ್ರಯಾಣವನ್ನು. ಈಗ ನೆಕ್ಸ್ಟು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೊರಟಿದ್ದೀವಿ. ನನಗಂತೂ ಧರ್ಮಸ್ಥಳದ ರೂಮ್ ಖಾಲಿ ಮಾಡೋಕ್ಕೆ ಇಷ್ಟ ಆಗಲಿಲ್ಲ, ಅಷ್ಟು ಚೆನ್ನಾಗಿತ್ತು ರೂಮು. ಆದರೆ ಏನು ಮಾಡೋದು, ಹೊರಡಬೇಕಲ್ಲ, ಹೊರಟ್ವಿ. ಧರ್ಮಸ್ಥಳಕ್ಕೆ ಬಾಯ್ ಬಾಯ್ ಮಾಡಿ ಹೋಗ್ತಾ ಇದ್ದೀವಿ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕಾದ್ರೆ ಬಸ್ಸು ಫ್ರಂಟ್ ಸೀಟಲ್ಲಿ ನಾವು ಕೂತಿದ್ವಿ. ಮಕ್ಕಳೆಲ್ಲ ಫುಲ್ ನಿದ್ದೆ ಹೋಗ್ಬಿಟ್ರು. ಅವರು ಮಲಗಿಸ್ಕೊಂಡು ರೋಡ್ ನೋಡ್ಕೊಂಡು ಕೂತಿದ್ವು. ಕುಕ್ಕೆ ಸುಬ್ರಹ್ಮಣ್ಯ ಬಂದಿದ್ದೇ ಗೊತ್ತಾಗಲಿಲ್ಲ. ಫೈನಲಿ ನಾವು ರೀಚ್ ಆಗಿದ್ವಿ. ನೋಡಿ, ಕುಕ್ಕೆ ಸುಬ್ರಹ್ಮಣ್ಯ ಹೆಂಗೆ ಕಾಣಿಸ್ತಾ ಇದೆ.
ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಎಲ್ಲರಿಗೂ ಸುಸ್ವಾಗತ. ನಾವೀಗ ಎಲ್ಲಿದ್ದೀವಿ ಅಂತ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈಗಿನ್ನೂ ದರ್ಶನ ಮಾಡಕ್ಕೆ ಹೊರಟಿದ್ದೀವಿ. ದರ್ಶನ ಮುಗಿಸ್ಕೊಂಡು ನಿಮಗೂ ದರ್ಶನ ಮಾಡ್ಕೊಂಡು ಒಳ್ಳೇದಾಗಲಿ ಅಂತ ಬರ್ತೀವಿ.
ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಮುಂದುಗಡೆ ಎಲ್ಲಿ ನೋಡಿದ್ರೂ ಹಸುಗಳೇ ನಿಂತಿರ್ತವೆ. ಆ ದೇವಸ್ಥಾನದಲ್ಲಿ ತುಂಬ ಜಾಸ್ತಿ ಇರ್ತವೆ ಹಸುಗಳು. ನಾವು ಅದನ್ನು ನಮಸ್ಕಾರ ಮಾಡ್ಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಲ್ಲಿ ಜನ ತುಂಬಾ ಇದ್ದರು. ಬಟ್ ಆದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ನಾವು ಬೇಗ ಬೇಗ ದರ್ಶನಕ್ಕೆ ಹೋದ್ವಿ. ಅಲ್ಲಿ ಶರ್ಟ್ ಹಾಕೊಂಡು ಹೋಗೋಂಗಿಲ್ಲ, ಅಲ್ಲೂ ಕೂಡ ಶರ್ಟ್ ಹಾಕೋಂಗಿಲ್ಲ ದರ್ಶನಕ್ಕೆ. ನಮ್ಮ ಮನೆಯವ್ರು ಶರ್ಟ್ ರಿಮೂವ್ ಮಾಡಿಬಿಟ್ಟು ದರ್ಶನ ಮಾಡಿದ್ರು. ಅದಾಯ್ತಿದ್ದಂಗೆ ದರ್ಶನ ಮುಗೀತಿದ್ದಂಗೆ ಪ್ರಸಾದ ಕೂಡ ಸಿಕ್ತು. ನಾವು ಪ್ರಸಾದ ಮಾಡ್ಕೊಂಡ್ವಿ. ನೋಡಿ, ನಮಗೆ ಕೆಳಗಡೆ ಒಂದು ಇರುತ್ತೆ ಹಾಲು, ನಾವು ಮೇಲ್ಗಡೆ ಹಾಲಿಗೆ ಬಂದ್ವಿ. ಮೇಲ್ಗಡೆ ಹಾಲಲ್ಲಿ ಈ ಥರ ಇರುತ್ತೆ ಊಟ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ಮಕ್ಕಳು ಇಲ್ಲಿ ಹಸುಗಳ್ನೆಲ್ಲ ಮಾತಾಡಿಸ್ತಾ ಇದ್ದಾಳೆ ನನ್ನ ಮಗಳು. ಹಸುಗಳ್ನೆಲ್ಲ ಮಾತಾಡ್ಸ್ಕೊಂಡು ಬಂದ್ವಿ. ಅದಾದಮೇಲೆ ಸ್ವಲ್ಪ ಮಡಿಕೆ ಸೋಡಾ, ಈ ಕಡೆನೋ ಸ್ಪೆಷಲ್ ಅಂತೆ ಮಡಿಕೆ ಸೋಡಾ. ಮಡಿಕೆ ಸೋಡಾ ಕುಡಿಯೋಣ ಅಂತಂದ್ಬಿಟ್ಟು ನೋಡೋಣ, ಟೇಸ್ಟ್ ನೋಡೋಣ ಅಂತ ಬಂದಿದ್ದೀವಿ. ಹಾಕ್ಕೊಡ್ತಾ ಇದ್ದಾರೆ, ನೋಡೋಣ ಹೇಗಿರುತ್ತೆ ಅಂತಂದ್ಬಿಟ್ಟು. ನಾನು ಯಾವತ್ತೂ ಕುಡ್ದಿಲ್ಲ, ಟೇಸ್ಟ್ ಮಾಡಬೇಕು ಫಸ್ಟ್ ಟೈಮ್. ಅದು ಏನೇನೋ ಹಾಕಿ ಮಾಡ್ತಾಯಿದ್ದಾರೆ, ಮತ್ತು ಸೋಯಾ ಸೀಡ್ಸ್ ಎಲ್ಲ ಹಾಕಿದ್ದಾರೆ. ನೋಡೋಣ ಟೇಸ್ಟ್ ಯಾವ ಥರ ಇರುತ್ತೆ. ಮತ್ತು ಹೆಲ್ತಿ ಅಂತೂ ಇದೆ ಅಂತ ಗೊತ್ತಾಯಿತು. ಸೊ ಕೊಟ್ಟರು, ಟೇಸ್ಟ್ ಏನೋ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸ್ವಲ್ಪ ಖಾರವಾಗಿದೆ, ಮಕ್ಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಕುಡಿಯೋಕ್ಕೆ. ನಾವು ಖಾರ ಕಮ್ಮಿ ಹಾಕ್ಸಿದ್ದಿದ್ರೆ ಅವ್ರಿಗೂ ಸರಿ ಆಗ್ತಿತ್ತು. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು.
ನಾವೀಗ ಕುಣಿಗಲ್ಗೆ ಹೋಗ್ತಾ ಇದೀವಿ ವಾಪಸ್ಸು. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದರ್ಶನ ಆಯ್ತು. ದರ್ಶನ ಮುಗಿಸಿ ಊಟ ಆಯ್ತು. ಊಟನೂ ಮುಗಿಸಿ ಬೆಂಗಳೂರು ಬಸ್ ಹತ್ತಿದೀವಿ. ಕುಣಿಗಲ್ಗೆ ಹೋಗ್ತಾ ಇದೀವಿ. ಕುಣಿಗಲಿಂದ ನಮ್ಮೂರು ಟೈಮು 3 ಗಂಟೆ ಕರೆಕ್ಟಾಗಿ ಬಸ್ ಹತ್ತಿದಾಗ. ನೋಡೋಣ ಎಷ್ಟು ಗಂಟೆಗೆ ಹೋಗ್ತಾ ಇದೀವಿ ಅಂತ ಕುಣಿಗಲ್ಗೆ.
ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಲೆಫ್ಟ್ ಸೈಡಿಗೆ ಕೂತಿದ್ವಿ, ವಾಪಸ್ ರಿಟರ್ನ್ ಆಗಬೇಕಾದ್ರೆ ರೈಟ್ ಸೈಡಿಗೆ ಕೂತಿದ್ವಿ. ಬಟ್ ರೈಟ್ ಸೈಡಿಗೆ ಕೂತ್ಕೊಂಡಾಗ ಮಾತ್ರ ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ಅದು ಬೆಟ್ಟ ಗುಡ್ಡ, ಆ ಪಾತಾಳ, ಅಬ್ಬಾ, ಅದೆಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ನಾವು ಈ ಕಡೆಯಿಂದ ಹೋಗ್ಬೇಕಾದ್ರೆ ಗೊತ್ತಾಗ್ತಾ ಇದೆ, ತುಂಬ ಚೆನ್ನಾಗಿ ಸಿಕ್ತು ನಮಗೆ ನೋಡೋದಕ್ಕೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ಲಿ ನೇಚರೇ ಒಂಥರ ನೋಡೋದಕ್ಕೆ ಕಣ್ಣು ಸಾಲದು, ಆ ಥರ ಇದೆ. ಆ ನೇಚರ್ನ ನೋಡ್ಕೊತ ಬರ್ಬೇಕಾದ್ರೆ ಕರೆಕ್ಟ್ ಟೈಮ್ಗೆ ಲಂಚ್ಗೆ ಅಂತ ಲಂಚ್ ಬ್ರೇಕ್ಗೆ ನಿಲ್ಲಿಸಿದ್ರು. ಲಂಚ್ ಬ್ರೇಕ್ಗೆ ಅಂತ ಗಾಡಿ ನಿಲ್ಲಿಸಿದಾಗ ಕರೆಕ್ಟಾಗಿ ಮಳೆ ಬಂತು. ಮಳೇಲಿ ಕಾಫಿ ತೊಗೊಂಡು ಕುಡಿದ್ವಿ. ಅದು ಮಾತ್ರ ನಾನು ಯಾವತ್ತೂ ಮರೆಯೋದಿಲ್ಲ, ಅಷ್ಟು ಚೆನ್ನಾಗಿತ್ತು. ತುಂಬಾ ಇಷ್ಟ ಆಯಿತು ನನಗೆ. ನನ್ನ ಮಕ್ಕಳಿಬ್ಬರು ಐಸ್ ಕ್ರೀಮ್ ತೊಗೊಂಡು ತಿಂತಾಯಿದ್ದಾರೆ ಆ ಕೋಲ್ಡ್ನಲ್ಲಿ. ಅಪ್ಪ, ನನಗಂತೂ ಆಗಲ್ಲ. ನಮಗಂತೂ ತುಂಬ ಇಷ್ಟ ಆಯಿತು ಒಟ್ಟಿನಲ್ಲಿ ಆ ವೆದರು ಎಲ್ಲ. ಸೊ ವಾಪಸ್ ಬಸ್ ಹೊರಡ್ತು, ಮಳೆ ಅಂತೂ ನಿಂತಿರಲಿಲ್ಲ, ತುಂಬ ಚೆನ್ನಾಗಿ ಆಯಿತು. ಸೊ ಅದಾದಮೇಲೆ ನಾವಂತೂ ಫುಲ್ ಟಯರ್ಡ್ ಆಗಿದ್ವಿ. ಮಕ್ಕಳು ಮಾತ್ರ ಟಯರ್ಡ್ ಫೇಸಲ್ಲಿ ಕಾಣಿಸ್ತಾನೆ ಇರಲಿಲ್ಲ, ಅಷ್ಟೇ ಜೋಶಲ್ಲಿದ್ದರು. ಅದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದು ದೇವ್ರ ಮನೆಗೆ ಬಂದು ರೆಸ್ಟ್ ಮಾಡಿದ್ವಿ. ಬೆಳಗ್ಗೆ ಎದ್ಬಿಟ್ಟು ಮಾಮೂಲಿ ಕಸನೆಲ್ಲ ಎಲ್ಲ ಮಾಡಿ ದೇವ್ರ ಪೂಜೆ ಮಾಡಿ ಪ್ರಸಾದ ತೊಗೊಂಬಂದಿದ್ವಲ್ಲ, ಅದನ್ನೆಲ್ರಿಗೂ ಹಂಚಿದ್ವಿ. Okay friends, bye bye.